ದಿನ ನಾವು ಇಲ್ಲಿ ಸಭೆ ಉದ್ದೇಶ ಏನಂದರೆ ದಿನಾಂಕ ಹದಿಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ನ್ಯಾಷನಲ್ ಲೋಕ ಅದಾಲತ್ ವತಿಯಿಂದ ಲೋಕ ಅದಾಲತ್ ಕಾರ್ಯಕ್ರಮ ಅಥವಾ ಲೋಕದಾಲತ್ ಸಂಬಂಧಪಟ್ಟಂತಹ ರಾಜ್ಯ ಸಂಧಾನದ ಕಾರ್ಯಕ್ರಮ ಈ ಒಂದು ಶಿಡ್ಲಘಟ್ಟ ನ್ಯಾಯಾಲಯದ ಆವರಣದಲ್ಲಿ ಹಮ್ಮಿಕೊಡಲಾಗಿದ್ದು ಆ ನಿಟ್ಟಿನಲ್ಲಿ ಸಾರ್ವಜನಿಕರು ಮತ್ತು ವಕೀಲರು ಹಾಗೂ ಯಾರು ವ್ಯಾಜ್ಯ ಅದರಲ್ಲಿ ತೊಡಗಿಕೊಂಡಿದ್ದಾರೆ ಅಂದರೆ ಯಾರು ತಮ್ಮ ವ್ಯಾಜ್ಯಗಳನ್ನು ನ್ಯಾಯಾಲಯದಲ್ಲಿ ಹೂಡ್ಕೊಂಡು ಅಂತಿಮ ಆದೇಶಕ್ಕೆ ಕಾಯ್ತಾ ಇದ್ದಾರೆ ಅಂಥವರು ಉತ್ತಮವಾದಂಥ ಒಂದು ಮಾರ್ಗ ಅಂದರೆ ರಾಜಿ ಸಂಧಾನದ ಮೂಲಕ ಅದನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ ಒಂದು ಅವಕಾಶ ಪಡಿಸ್ಕೊಳ್ಳಿ ಮುಂದೆ ಬರಲಿ ಅಂತ ಒಂದು ಕೋರಿಕೆಯನ್ನು ಈ ಮೂಲಕ ನಾನು ಸಾರ್ವಜನಿಕರಲ್ಲಿ ಕೇಳ್ಕೊತಾ ಇದ್ದೀನಿ ಲೋಕ ಅದಾಲತ್ ಉದ್ದೇಶ ಕೇವಲ ಇಲ್ಲಿ ನಾವು ನಿಮ್ಮ ವ್ಯಾಜ್ಯಗಳನ್ನು ಅಥವಾ ನಿಮ್ಮ ಪ್ರಕರಣಗಳನ್ನು ಇತ್ಯರ್ಥಪಡಿಸ್ಕೊ ಮುಗಿಸೋದು ಅಷ್ಟೇ ಅಲ್ಲ ನಿಮ್ಮ ನಿಮ್ಮ ಅಂದರೆ ನಿಮ್ಮ ಎದುರುದಾರರ ವಿರುದ್ಧ ನೀವೇನು ಊರಿರ್ತೀರ ನಿಮ್ಮ ಸಂಬಂಧಗಳು ಚೆನ್ನಾಗಿರಲಿ ನೀವು ನೆಮ್ಮದಿಯಾಗಿರಲಿ ನಿಮ್ಮ ಹಣ ದುರುಪಯೋಗ ಆಗೋದು ವೇಸ್ಟ್ ಆಗೋದು ತಪ್ಪಲಿ ಆದಷ್ಟು ಬೇಗ ನೀವು ಬಂದಿರುವಂತಹ ಉದ್ದೇಶ ಪೂರ್ಣ ಆಗಲಿ ಅದನ್ನು ರಾಜಿ ಸಂಧಾನದಿಂದಲೇ ಸಾಧ್ಯ ಅನ್ನೋದನ್ನು ನಾವು ಈ ಒಂದು ವೇದಿಕೆ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಹಾಗಾಗಿ ಮತ್ತೊಮ್ಮೆ ಸಾರ್ವಜನಿಕರಲ್ಲಿ ಜನರಲ್ಲಿ ಎಲ್ಲರಲ್ಲರೂ ನಾನು ಮನವಿ ಏನು ಮಾಡ್ತೀನಿ ಅಂದರೆ ನಿಮ್ಮ ವ್ಯಾಜ್ಯಗಳು ಯಾವುದಾದ್ರೂ ಬಾಕಿ ಇದ್ದರೆ ನಮ್ಮ ನ್ಯಾಯಾಲಯಗಳಲ್ಲಿ ದಯವಿಟ್ಟು ಮುಂದೆ ಬನ್ನಿ ನಿಮ್ಮ ವಕೀಲರು ಸಹಕಾರ ತಗೊಳ್ಳಿ ಅವ್ರ ಮೂಲಕ ನಮಗೆ ವಿಚಾರನ ತಿಳಿಸಿ ರಾಜಿ ಮಾಡಿಕೊಳ್ಳಿ ರಾಜಿ ಮಾಡ್ಕೊಳ್ಳೋದ್ರಿಂದ ನಿಮಗೆ ಅನುಕೂಲ ಮತ್ತು ನೆಮ್ಮದಿ ಮತ್ತು ಹಣದ ವೇಸ್ಟೇಜ್ ಕಡಿಮೆ ಆಗುತ್ತೆ ಹಾಗಾಗಿ ನ್ಯಾಯಾಧೀಶರಾದ ಒಬ್ಬ ಯೋಶನ್ ಸಾಹೇಬರು ಮತ್ತು ಸುಖ ಸರ್ಕಾರ ನಿಯೋಜಕರು ಕಾಜಾ ಸಾಹೇಬರು ನಮ್ಮ ಹಿರಿಯ ಸಿವಿಲ್ ನ್ಯಾಯಾಧೀಶರಿದ್ದಾಗೆ ಇತ್ತೀಚೆಗೆ ಅನಗತ್ಯವಾಗಿ ಕೇಸುಗಳು ಜಾಸ್ತಿ ಆಗ್ತಾ ಇದೆ ಆ ಒಂದು ನಿಟ್ಟಿನಲ್ಲಿ ಕಕ್ಷಿದಾರರು ತಮ್ಮ ತಮ್ಮಲ್ಲಿ ಮದುವೆ ಮಾಡಿಕೊಳ್ಳಿ ಏನಂದರೆ ಅನಗತ್ಯವಾಗಿ ಕೋರ್ಟ್ ಓಡಾಡ್ದಿರ ನಿಮ್ಮ ವಕೀಲರ ಮುಖಾಂತರ ಬಂದು ನಿಮಗೆ ಗೊತ್ತಿರ್ತದೆ ನಿಮ್ಮ ನಿಮ್ಮ ಕೇಸು ಆದಷ್ಟು ಬೇಗ ವಕೀಲರ ಬಂದು ವಕೀಲರ ಹತ್ರ ಬಂದು ಇದಾಗಿ ಇತ್ಯರ್ಥ ತ್ವರಿತವಾಗಿ ಇತ್ಯರ್ಥ ಪಡಿಸ್ಕೊಳ್ ಪಡಿಸ್ಕೊಂಡು ನಿಮ್ಮ ಒಂದು ಈ ಒಂದು ಈ ಈಗ ಹೆಣ್ಮಕ್ಳದ್ದು ಸಿ ಎಂ ಸಿ ಕೇಸಲ್ಲ ಮತ್ತು ಇನ್ನೂ ಇದ್ರೆ ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ ಆದರೂ ಕಕ್ಷಿದಾರರಿಗೆ ತೊಂದರೆ ಆಗಿರೋ ಈ ಒಂದು ನ್ಯಾಷನಲ್ ಲೋಕದ ಅದಾಲತ್ತಲ್ಲಿ ಈ ಗೌರ್ಮೆಂಟ್ ಇದರಲ್ಲಿ ನಮ್ಮ ನಮಗೆ ಒಂದು ಅವಕಾಶ ಕೊಟ್ಟಿರ್ತಕ್ಕಂಥ ಕೋರ್ಟ್ಗಳಿಗೆಲ್ಲೂ ಕಕ್ಷಿದಾರರಿಗೆ ಒಳ್ಳೆಯದಾಗಲೆಂದು ಮಾಡಿದ್ದಾರೆ ತಾವೆಲ್ಲ ತಮ್ಮೆಲ್ಲರೇ ಮನವಿಯನ್ನು ಮಾಡಿಕೊಂಡಿದ್ದರೆ ಎಲ್ಲರೆಲ್ಲ ವಕೀಲರ ಹತ್ರ ಬಂದು ಇತ್ಯರ್ಥ ಪಡಿಸ್ಕೋಬೇಕೆಂದು ತಮ್ಮ ಸಾರ್ವಜನಿಕರಲ್ಲಿ ಮನವಿ ಮಾಡಿಕೊಡ್ತಾಯಿ